ಸರ್ ನಮಸ್ತೆ. ಏನು ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಎಲ್ಲ ಹಿರಿಯರು ಮತ್ತು ಕಿರಿಯರು, ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲರೂ ಸಭೆಗೆ ಹೋಗಿ ತಮ್ಮ ಸಮುದಾಯ ಏನಿದೆ ಒಗ್ಗಟ್ಟು ಪ್ರದರ್ಶನ ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಟ್ಟಿದ್ದೀರಾ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಚಿವರಾದ ಎಚ್.ಸಿ. ಮಹದೇವಪ್ಪ ಅವರಿಗೆ ಮತ್ತೆ ಮಾಜಿ ಸಚಿವರಾದ ಎಚ್. ಆಂಜನೇಯ ಅವರಿಗೆ ತಮ್ಮ ಬೇಡಿಕೆ, ಮನವಿ, ಸಲಹೆ, ಸೂಚನೆ ಸರ್, ಸಮಸ್ಯೆ ಹೇಳಿ ಸರ್.
ಸರ್, ನಾವು ಮೀಸಲಾತಿನಲ್ಲಿ ಈಗೇನ್ ನಾವು ಕೇಳ್ತಾ ಇದ್ದೀವಲ್ಲ, ನಾವು ಮಾದಿಗರ ಸಮಾಜದ ನಮ್ಮ ಬಂಧುಗಳಿಗಾಗ್ಲಿ, ಇನ್ನೊಂದು ರೈಟು ಲೆಫ್ಟ್ ಅಂತ ಏನ್ ಹೇಳ್ತಾ ಇದೀವಲ್ಲ, ಅವರ ದ್ವೇಷಿಗಳಲ್ಲ ನಾವು. ಒಳ ಮೀಸಲಾತಿ ಬೇಡ ಅಂತ ಹೇಳುವಂತವ್ರಲ್ಲ ನಾವು. ಒಳ ಮೀಸಲಾತಿ ಅದು ಕಾನ್ಸ್ಟಿಟ್ಯೂಷನ್ ನಲ್ಲಿ ಇಲ್ಲ. ಆದ್ರೂ ಕೂಡ ಸರ್ಕಾರ ಮತ್ತು ನಮ್ಮ ಇನ್ನಿತರ ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ ನಲ್ಲಿ ಬರುವಂತ ಬಂಧುಗಳು ಏನ್ ಕೇಳ್ತಾ ಇದಾರಲ್ಲ, ಅವ್ರ ಮಾತಿಗೆ ನಾವು ಕೂಡ ಒಪ್ಪಿಗೆ ಮಾಡ್ಕೊಂಡು ಈವರೆಗೂ ಹೆಜ್ಜೆ ಹಾಕೊಂಡ್ ಬಂದಿದ್ದೀವಿ. ಆದ್ರೆ ನಾಲ್ಕು ಕಮ್ಯುನಿಟಿಗೆ 4.5% ಅನ್ನ ಬಿಜೆಪಿ ಸರ್ಕಾರನವರು ಹಿಂದೆ ಕೊಟ್ಟಿದ್ರು. ಅವಾಗಿದು ಕಡಿಮೆ ಆಯ್ತು ಅಂತ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಪರಿಶೀಲಿಸ್ತೀವಿ ಅಂತ ಹೇಳಿದ್ರು. ಕಾಂಗ್ರೆಸ್ ಸರ್ಕಾರನವರು ಅದನ್ನ ಸದಾಶಿವ ಆಯೋಗನಿಂದ ತಗೊಂಡು ಬೇರೆ ಇನ್ನೊಂದು ಆಯೋಗಕ್ಕೆ ಕೊಟ್ಟು, ಆ ಆಯೋಗದಲ್ಲಿ 4.5 ಇದ್ದಿದ್ದನ್ನ 4 ಹಾಕಿ ಮತ್ತು ಇನ್ನಿತರ ಅಲೆಮಾರಿ ಜನಾಂಗಗಳಿಗೆ ಏನಿದೆಯಲ್ಲ ಅದು 1% ಇತ್ತಲ್ಲ, ಆ 1% ಮತ್ತು ಇದು 4 ಸೇರಿ 5% ಮಾಡಿ 63 ಜನಾಂಗಗಳನ್ನು ಸೇರಿಸಿ ಕೇವಲ 5 5% ಗಳನ್ನು ಕೊಟ್ಟರು. ಇದು ಸಾಮಾಜಿಕವಾಗಿ ಬಹಳ ಅನ್ಯಾಯ ಆಗುವಂತದ್ದು. ಎಲ್ಲಾರ ಕಡೆ ಕೇಳ್ಕೊಂಡು ಬರ್ತಾ ಇದ್ದೀವಿ, ಇಲ್ಲ ಲಂಬಾಣಿ ಸಮಾಜ ಬಹಳ ಮುಂದುವರೆದಿದೆ ಅಂತ. ಸ್ವಾತಂತ್ರ್ಯ ಬಂದಾಗಿನ ಹಿಡಿದು ಈವರೆಗೂ, ದಯವಿಟ್ಟು ಕೇಳಿ, ಸ್ವಾತಂತ್ರ್ಯ ಬಂದಾಗಿನ ಹಿಡಿದು ಈವರೆಗೂ ಈ ಸಮಾಜ ಏನಾದ್ರೂ ಮುಂದುವರೆದಿದ್ರೆ ಇವ್ರ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನಲ್ಲಿ ಯಾರ್ದಾದ್ರೂ ಮೆಡಿಕಲ್ ಕಾಲೇಜ್ ಇದೆಯಾ? ಯಾರ್ದಾದ್ರೂ ಇಂಜಿನಿಯರಿಂಗ್ ಕಾಲೇಜ್ ಇದೆಯಾ? ಈ ಸಮಾಜ ಮುಂದುವರೆದ್ರು ಅಂತ ಯಾವ ರೂಪದಲ್ಲಿ ಹೇಳ್ತಾ ಇದ್ದೀರಾ? ಇವರಿಗೆ ನೋಡಿ, ಲಂಬಾಣಿಗರಿಗೆ ಅವ್ರದೇ ಭಾಷೆಯಲ್ಲಿ ಮಾತಾಡೋದ್ರಿಂದ ಒಂದು ಪಾಠ ಮಾಡಕ್ ಟೀಚರ್ ಬಂದ್ರೆ ಟೀಚರ್ಗೆ ಕನ್ನಡ ಗೊತ್ತು, ಲಂಬಾಣಿ ಭಾಷೆ ಗೊತ್ತಿಲ್ಲ. ಆದ್ರೆ ಈ ಟೀಚರ್ ನ ಇವ್ರು ಮಾತಾಡುವಂತದ್ದನ್ನ ಹಿಂದಿನ ಸರ್ಕಾರ ಜನತಾದಳದಲ್ಲಿ ಇದ್ದಾಗ ಕನ್ವರ್ಷನ್ ಮಾಡಿ ಹೇಳಲಿಕ್ಕೆ ಒಬ್ಬ ಟೀಚರ್ ಕೊಡ್ತೀನಿ ಅಂತ ಹೇಳಿದ್ರು, ಈವರೆಗೂ ಕೊಟ್ಟಿಲ್ಲ. ಇದು ತಬ್ಬಲಿ ಸಮಾಜ, ಇವ್ರನ್ನ ಯಾರೂ ಕೊಡ್ತಾ ಇಲ್ಲ. ನೋಡಿ, ಇನ್ನುಳಿದ ನಮ್ಮ ದಲಿತ ಬಂಧುಗಳು ಏನಿದಾರಲ್ಲ ಅವ್ರನ್ನೆಲ್ಲ ಊರಲ್ಲಿ ಇಟ್ಕೋತಾರೆ, ತಮ್ಮದೇ ಊರಲ್ಲಿ ಇಟ್ಕೋತಾರೆ, ಅವರನ್ನ ಇನ್ನೊಂದು ಓಣಿಯಾಗಿ ಟ್ರೀಟ್ ಮಾಡ್ತಾರೆ. ನಮ್ಮನ್ನ ಊರು ಬಿಟ್ಟು 2-2 ಕಿಲೋಮೀಟರ್ ದೂರದಲ್ಲಿ ಮಾಡಿ ನಮ್ಮನ್ನು ತಾಂಡೆ ಅಂತ ಹೇಳ್ಬಿಟ್ಟು ನಮ್ಮನ್ನು ದೂರದಲ್ಲಿ ಇಟ್ಟಿದ್ದಾರೆ. ಆ ತಾಂಡೆಗಳು ಇವತ್ತು ಕೂಡ ರೆವಿನ್ಯೂ ಗ್ರಾಮಗಳಾಗಿಲ್ಲ, ಕಂದಾಯ ಗ್ರಾಮಗಳಾಗಿಲ್ಲ. ಸರ್ವಸಾಮಾನ್ಯವಾಗಿ ಬೇರೆ ಹಳ್ಳಿಗಳಿಗೆ ಸಿಗುವಂತ ಅವಕಾಶ ನಮ್ಮ ತಾಂಡೆಗಳಿಗೆ ಸಿಗ್ತಾ ಇಲ್ಲ ಇವತ್ತು ಕೂಡ. ಅಂತ ನತದೃಷ್ಟ ಸಮಾಜ ಇದು. ಓದಿ ಬೆಳೆದು ಮುಂದೆ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀರಿ ಸ್ವಾಮಿ. ಕರ್ನಾಟಕದಲ್ಲಿ ಎಷ್ಟು ಜನ IAS IPS ಆಗಿದ್ದಾರೆ?
ಎಷ್ಟು ಜನ ಮಾಡಿದ್ದಾರೆ? ಆಮೇಲೆ ಸ್ವತಂತ್ರ ಬಂದಾಗಿನ ಹಿಡಿದು ಇವತ್ತಿನ ತನಕ ನೋಡಿದ್ರೆ ವರ್ಷಾನ್ಗಟ್ಲೆ ನಾವು ಪರ್ಸೆಂಟೇಜ್ ಗಳನ್ನು ನೋಡ್ಕೊಂಡು ಬನ್ನಿ. ಸ್ವತಂತ್ರ ಬಂದ ಮೇಲೆ ನಿಂದ ಈವರೆಗೂ ನಾವು ಅವಾಗಿನಿಂದ ಹಿಂದೆ ಮೈಸೂರು ಮಹಾರಾಜರು ಏನು ಮೀಸಲಾತಿ ಕೊಟ್ಟಿದ್ರಲ್ಲ, ಅದರಲ್ಲಿಯೂ ಕೂಡ ಲಂಬಾಣಿಗರು ಮೀಸಲಾತಿನಲ್ಲಿ ನಾವು ಪರಿಶಿಷ್ಟ ಜಾತಿನಲ್ಲೇ ಇದ್ದೀವಿ. ಹಿಂದೆ ಇದನ್ನೆಲ್ಲಾ ಮಾಡಿ ಮೈಸೂರು ಸರ್ಕಾರದಿಂದ ಕರ್ನಾಟಕ ಸರ್ಕಾರ ಆದಾಗ ಕೆಲವು ಜಿಲ್ಲೆಗಳನ್ನು ಬಿಟ್ಟು ಹೋಗಿತ್ತಲ್ಲ, ಅದನ್ನೆಲ್ಲ ಸೇರಿಸಿ ಒಂದು ಲಿಸ್ಟ್ ನಲ್ಲಿ ಇರಬೇಕು, ಒಂದು ರಾಜ್ಯಕ್ಕೆ ಒಂದೇ ಜನಾಂಗ, ಒಂದು ಕಮ್ಯುನಿಟಿ, ಒಂದು ಲಿಸ್ಟ್ ನಲ್ಲಿ ಇರಬೇಕು ಅಂತ ಹೇಳಿ ನಮ್ಮನ್ನ SC list ನಲ್ಲಿ ಮಾಡಿದ್ರು. ಆದ್ರೆ ಅವಾಗಿನಿಂದ ಇವತ್ತಿನವರೆಗೆ ನೋಡಿ ಸರ್, ಎಷ್ಟು ಜನ ಇದ್ದಾರೆ ನಮ್ಮವರು. ಅವಾಗ ಫಸ್ಟ್ ಸ್ವಾತಂತ್ರ್ಯ ಸಿಕ್ಕ ಮೇಲೆ MLAಗಳು ಯಾರಾದ್ರೂ ಇದ್ರ? 1977ರಲ್ಲಿ KT ರಾಠೋಡ್ರು ಒಬ್ಬರೇ ಮಿನಿಸ್ಟರ್ ಆದ್ರು. ಅವತ್ತಿನಿಂದ 77ರ ತನಕ ನಮ್ಗೆ ಸ್ವಾತಂತ್ರ್ಯ ಬರ್ಲಿಲ್ವಾ? ನಮ್ ಬಗ್ಗೆ ಯಾರಾದ್ರೂ ವಿಚಾರ ಮಾಡಿದಿರಾ? ಯಾರು ವಿಚಾರ ಮಾಡ್ಲಿಲ್ಲ ಅಂತ ಈ ತುಳಿತಕ್ಕೊಳಗಾಗಿರುವಂತ ಈ ಜನಾಂಗಕ್ಕೆ ಇವತ್ತು ನೀವು ದಯವಿಟ್ಟು ಸಹಕಾರ ಮಾಡಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡಿ ಅವ್ರಿಗೋಸ್ಕರ ಬಹಳ ಕಾದೀವಿ. ಅವ್ರು ಕೊನೆಗೂ ಬರ್ಲಿಲ್ಲ. ಬೇರೆ ಮಂತ್ರಿ ಒಬ್ಬರನ್ನು ಕೊಟ್ಟುಬಿಟ್ಟು ಕಳಿಸ್ಕೊಟ್ಟಿದ್ರು. ಆ ಮಂತ್ರಿ ಹತ್ರನೂ ಕೂಡ ವಿನಂತಿ ಮಾಡಿ ನಮ್ಮ ಅಪೀಲ್ ಏನಿದೆಯಲ್ಲ ಅದನ್ನು ಹಾಕಿ ಕೊಟ್ಟಿದ್ದೀವಿ. ಆ ಅಪೀಲ್ ಪ್ರಕಾರ ನಮಗೆ ಏನು ಬೇಕಾಗಿದೆ, ನಮ್ಮ ಸಮಾಜಕ್ಕೆ ಏನು ಕೊಡಬೇಕಾಗಿದೆ, ನಮ್ಮ ಜನಗಣತಿ ಏನಿದೆಯಲ್ಲ ಅದು ಅವೈಜ್ಞಾನಿಕ. ಯಾಕಂತೇಳಿ ನಮ್ಮ ಜನಾಂಗ ಈ ದಿನಗಳಲ್ಲಿ ಊರಲ್ಲಿ ಇರಲ್ಲ, ಅವರೆಲ್ಲ ಗೋವಾ ಮತ್ತು ಮಹಾರಾಷ್ಟ್ರಕ್ಕೆ ದುಡಿತಕ್ಕೆ ಹೋಗ್ತಾರೆ. ಅವರ ಜನಗಣತಿಯನ್ನು ಕೂಡ ಕರೆಕ್ಟ್ ಆಗಿ ಆಗಿಲ್ಲ. ಅದಕ್ಕೆ ಮರು ಜನಗಣತಿ ಮಾಡಿ ಸರಿಯಾದ ನಮ್ಮ ಪಾಪ್ಯುಲೇಷನ್ ಪ್ರಕಾರ ಕೊಟ್ರೆ ನಮ್ಗೆ 7% ಬರುತ್ತೆ. ಅದಾಗಿಯೂ ಕೂಡ ಹಿಂದಿನ ಏನು ಸರ್ಕಾರ ಕೊಟ್ಟಿದ್ರಲ್ಲ ಅದಕ್ಕಿಂತಲೂ ಕಡಿಮೆ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಇದು ತುಂಬಾ ದುರಾದೃಷ್ಟಕರ. ಹಿಂಗಾಗಿ ನಮ್ಮ ಲಂಬಾಣಿ, ಬೋವಿ, ಕೊರಚ, ಕೊರಮ ಏನು ಜನಾಂಗ ಇದೆಯಲ್ಲ, ನಮ್ಮ ನಾಲ್ಕೇ ಜನಾಂಗಕ್ಕೆ ಅವ್ರಿಗೆ ಏನು 6-6% ಕೊಟ್ಟಿದ್ರು ಅಷ್ಟೇ ಕೊಟ್ಟರು. ಇದನ್ನೆಲ್ಲ ಜನಗಣತಿನಲ್ಲಿ ನಾವು ನೋಡಿದ್ರೆ ಈ ನಾಲ್ಕು ಜನಾಂಗದ ಜನ ಏನಿದೀವಲ್ಲ, ಇದು ನಾವು ಲೆಫ್ಟ್ ಮತ್ತು ರೈಟ್ ಜನಸಂಖ್ಯೆ ಇದೆಯಲ್ಲ ಅದಕ್ಕಿಂತಲೂ ಜಾಸ್ತಿ ಇದೀವಿ. ಇವರು ತುಂಬಾ ಹಳೆ ಜನಗಣತಿ ಪ್ರಕಾರ ಮಾಡಿದ್ದಾರೆ. ಸೊ ದಯವಿಟ್ಟು ಸರ್ಕಾರ ನಮ್ಮನ್ನ ಕುಲಂಕುಷವಾಗಿ ಪರಿಶೀಲಿಸಿ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಈಗಿನ ಸರ್ಕಾರದಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಸರ್, ಈಗ ಒಂದು ತಳಮಟ್ಟದ ಸಮುದಾಯ ಆಗಲಿ, ಮೇಲ್ಮಟ್ಟದ ಸಮುದಾಯ ಆಗಲಿ, ತಾವೆಲ್ಲ ಅವ್ರವ್ರಿರೋ ರೆಸ್ಪೆಕ್ಟ್ ಗೌರವ ಇದ್ದೇ ಇರುತ್ತೆ. ಬಟ್ ನಿಮ್ಮ ಸಮುದಾಯದಲ್ಲಿ ಬಲಿಷ್ಠ ನಾಯಕರು ಕೊರತೆ ಇದ್ದಾರ ಅಂತ ಒಂದು ಕ್ವಶನ್ ಮಾಡ್ತಾರೆ.
ಬಲಿಷ್ಠ ಅಂತಂದ್ರೆ ಈಗ ಬಲಿಷ್ಠರು ಇಲ್ಲ ಅಂತಾನೆ ನೀವು ಹೇಳ್ದಂಗೆ. ಈಗ ನಮ್ಮಲ್ಲಿ ಮಂತ್ರಿ ಆಗ್ಬೇಕಾದವರು ಯಾರು ಇಲ್ಲ, ಒಬ್ರೇ ಒಬ್ರು ಇದ್ರು, ಅವರನ್ನು ಸ್ಪೀಕರ್ ಮಾಡಿ ಇಟ್ಬಿಟ್ರು. ಇವತ್ತು ಮಂತ್ರಿ ಇಲ್ಲದೆ ಇರುವಂತ ಸಮಾಜ ಇದು. ಅವಾಗಿನಿಂದ ಯಾವಾಗ ಕೆ.ಟಿ. ರಾಠೋಡ್ರು ಬಂದ್ರು, ದೇವರಾಜ ಅರಸ್ ಕಾಲದಿಂದ ಈವರೆಗೂ ಕಂಟಿನ್ಯೂಸ್ ಈ ಸಮಾಜಕ್ಕೆ ಒಂದೊಂದು ಮಂತ್ರಿ ಸ್ಥಾನ ಕೊಡ್ತಿದ್ರು. ಈ ಸಲ ಕೊಟ್ಟೇ ಇಲ್ಲ, ಕೇಳಲಿಕ್ಕೆ ವಯಸ್ಸು ಇಲ್ಲ ನಮ್ಗಳಿಗೆ. ಆಮೇಲೆ ಗೆಲ್ಲುವಂತ ಕ್ಯಾಂಡಿಡೇಟ್ಗೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ನಮ್ಮನ್ನ ಟಿಕೆಟ್ ಕೊಡಲ್ಲ. ಯಾವನು ಸೋಲ್ತಾನಲ್ಲ ಅಂತವ್ರನ್ನ ಕೊಡುದು. ಯಾಕಂತೇಳಿ ಹೈಕಮಾಂಡ್ ನಲ್ಲಿ ನಮ್ಮವ್ರು ಕೇಳೋರು ಯಾರೂ ಇಲ್ಲ. ಸೊ ಇದೆಲ್ಲ ನೋಡಿದ್ರೆ ಬಹಳ ನತದೃಷ್ಟರಾಗಿದ್ದೀವಿ. ನಮ್ಮನ್ನ ಸರ್ಕಾರ ಗಣನೆಗೆ ತಗೊಂಡು ನಮ್ಗೆ ಯಾರೇ ನಾವು ಲೀಡರ್ ಮಾಡಿದ್ರೆ ತಾನೇ ಮೇಲೆ ಹೋಗುದು, ನಮ್ಗೆ ಟಿಕೆಟ್ ಕೊಡಲ್ಲ. ಅದಕ್ಕೆ ಸರ್ಕಾರ ನಮ್ಮನ್ನು ಸಹಕರಿಸಬೇಕಾಗಿ ನಾವು ಸಂಪೂರ್ಣ ಬಂಜಾರ ಸಮಾಜದ ಪರವಾಗಿ ವಿನಂತಿ ಮಾಡ್ತಾ ಇದ್ದೀವಿ.